ಇದು 86 ಮಾಡಲು, ಪಕ್ಕಾ Japan.
Japan, made in India.
Self ಮಾಡವ್ರೆ ಇದಕ್ಕೆ. ಸೊ ಬನ್ನಿ ತೋರಿಸ್ಕೊಡ್ತೀನಿ ನಿಮ್ಗೆ. ಯಾವ್ದು ಕಿಕ್ ಕೊಡ್ತಾ ಇಲ್ಲ, ಆಮೇಲೆ ನೀವು ಕಮೆಂಟ್ ಮಾಡ್ತೀರಾ. ಸೊ ಇದು ಗಾಡಿಗೆ ಬಾಸ್ ಅಂತಾನೆ ಹೇಳ್ಬೋದು ನೀವು.
ಇದು ಆಕ್ಚುಲಿ ಚೆನ್ನಾಗಿದೆ.
86 ಮಾಡಲ್ ಅಂದ್ರೆ ನಿಮ್ಗೆ ಸ್ಟೆಪ್ ಟು ಸ್ಪೋಕ್ಸ್ ಬರುತ್ತೆ, ಮತ್ತೆ ಹಬ್ಬು ನಿಮ್ಗೆ ಲೆಗ್ಗು ಮತ್ತೆ ಹೆಡ್ ಏನ್ ನೋಡ್ತಾ ಇದ್ದೀರಾ ಎಲ್ಲ ಬಫಿಂಗ್ ಆಗಿರುತ್ತೆ. ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅನ್ಕೋತೀನಿ. ಸೊ ನಮ್ಮ ಲಾಸ್ಟ್ ವಿಡಿಯೋ RXZ 6 Speed ವಿಡಿಯೋಗೆ ತುಂಬಾ ಸಪೋರ್ಟ್ ಮಾಡಿದ್ದೀರಾ. ಸೊ ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ. ಇದು ವಿಡಿಯೋ ಕನ್ನಡದಲ್ಲೇ ನಿಮ್ಗೋಸ್ಕರ. ಈ ವಿಡಿಯೋ ನೀವು ತಮ್ಮನೇಲಿ ನೋಡಿದ್ರಲ್ಲ, RX ಬಗ್ಗೆ ಎಲ್ಲ ಇನ್ಫಾರ್ಮೇಟಿವ್ ಇರೋದು. ಸೊ RX ಅಲ್ಲಿ ಯಾವ್ಯಾವ ಸೀರೀಸ್ ಐತೆ, RX100 Japan model ಅಂತ. ಸೊ ಅದಕ್ಕೆ ಹೆಂಗ್ ಐಡೆಂಟಿಫೈ ಮಾಡಬೇಕು, ಜಾಪಾನ್ ಮಾಡಲ್ ಅಂದ್ರೆ ಏನೇನ್ ಬರುತ್ತೆ, ಅದ್ರ ಎಲ್ಲ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ರು. ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಹಂಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಈ ವಿಡಿಯೋಗೆ ಕಮೆಂಟ್ ಮಾಡಿ ನಿಮ್ಮ ಫೇವ್ರೇಟ್ ಗಾಡಿ ಯಾವುದು, RX ನಿಮ್ಮ ಹತ್ರ ಯಾವ ಗಾಡಿ ಐತೆ. ಸೊ ಬನ್ನಿ ವಿಡಿಯೋಗೆ ಹೋಗವ, ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. So let's go.
अभी मजा आएगा ना भिड़ो।
ರೇರ್ ಗಾಡಿನೇ ಅನ್ಬೋದು. RX100 1987 ಮಾಡಲು, ಜಾಪಾನ್ ಮಾಡಲು. ಈ ಗಾಡಿ ನೀವು ಗೆಸ್ ಮಾಡಿ ಎಷ್ಟು ವರ್ಷ ಹಿಂದೆ ರಿಜಿಸ್ಟರ್ ಆಗಿರ್ಬೋದು. 6 ವರ್ಷ ಹಿಂದೆ ಗಾಡಿ ರಿಜಿಸ್ಟರ್ ಆಗಿರೋದು. ಈಗ ರಿಜಿಸ್ಟರ್ ಮಾಡ್ಬಿಟ್ಟು ಗ್ಯಾರೇಜ್ ಇಂದ ತೆಗ್ದ್ರೆ ಯಾವ ಕಂಡೀಷನ್ ಇರುತ್ತೆ, ಆ ಕಂಡೀಷನ್ ಎಲ್ಲ ಐತೆ.
ಮಾತೇ ಇಲ್ಲ.
ಇದ್ರಲ್ಲೂ ಸ್ವಲ್ಪ ಮಾಡಿಫಿಕೇಶನ್ಸ್ ಆಗೈತೆ. ಇದ್ರದ್ದು ನಿಮ್ಗೆ ಏನಾದ್ರು ಅಪ್ಡೇಟ್ ಬೇಕು ಇಲ್ಲ ಡೀಟೇಲ್ಡ್ ವಿಡಿಯೋ ಇದೇ ಗಾಡಿದು ಬೇಕು ಅಂದ್ರೆ ಕಮೆಂಟ್ ಮಾಡಿ. RXZ 5 Speed ನಾವು ಮಾಡ್ತಾ ಇರೋದು ವಿಡಿಯೋ RX 6 ಸ್ಪೀಡ್ದು, RXZ 6 ಸ್ಪೀಡ್ದು ಕಂಪ್ಯಾರಿಸನ್ ಏನಂದ್ರೆ ಅದು 6 ಸ್ಪೀಡು 6 ಗೇರ್ ಇರುತ್ತೆ, ಇದು 5 ಸ್ಪೀಡು. ಕ್ಲಚ್ ಕವರ್ ಏನೈತೆ ಇದು ಡಿಫರೆಂಟ್ ನೋಡಿ, ಇದು 5 ಸ್ಪೀಡು ಪಕ್ಕ. ಇಲ್ಲಿ ಬರುತ್ತೆ ನಿಮ್ಗೆ ಆಯಿಲ್ ಪಂಪ್ದು ಕನೆಕ್ಷನ್. ಸೊ ಇದು 4TL10 ಅಂದ್ರೆ 5 ಸ್ಪೀಡ್ ಬೋರ್ ಅಂತ. ಸಿಲ್ವರ್ ಕಲರ್ ಕ್ಯಾಟ್ ಬಂದ್ರೆ ನಿಮ್ಗೆ ಪಕ್ಕಾ 5 ಸ್ಪೀಡ್ ಕ್ಯಾಟ್ ಅಂತ. ಅದು ಪೂರ್ತಿ ಗಾಡಿ ಏನ್ ನೋಡ್ತಾ ಇದೀರಾ, ಇದು ಇವಾಗ್ಲೂ ಶೋರೂಮ್ ಪೇಂಟ್ ಅಲ್ಲೇ ಇರೋದು. ಸೊ ಹಿಂಗ್ ಮೇಂಟೈನ್ ಮಾಡೋರೆ. ಇದ್ರಲ್ಲಿ ಇರೋದು 5 ಸ್ಪೀಡ್ ಝೆಡ್ ಡಿಸ್ಕ್, ಇದು ಬರೀ ಡಿಸ್ಕ್ ಝೆಡ್ ಗೆನೆ, ಇದು ಸಿಂಗಲ್ ಲೈನ್ ಡಿಸ್ಕ್. ಸೊ ಬನ್ನಿ ಇನ್ನೊಂದು 100 ಐತೆ, 86 ಮಾಡಲು, ಸೀಲ್ಡ್ ಇಂಜಿನ್. ಇದು ಸೌಂಡ್ ಚೆಕ್ ಮಾಡ್ಕೊಬಿಡವ, ಎಕ್ಸಾಸ್ಟ್ ನೋಟು. ಸ್ಟಾಕ್ ಕ್ಯಾಟ್ ಅಲ್ಲಿ ನಿಮ್ಗೆ ಈ ತರ ಬರುತ್ತೆ ಸೌಂಡು.
ಇದ್ರದ್ದು ಏನಾದರೂ ಡೀಟೇಲ್ ವಿಡಿಯೋ ಬೇಕು, ಪಕ್ಕಾ 5 ಸ್ಪೀಡ್ ಹೆಂಗ್ ನೋಡೋದು, ಹೆಂಗ್ ವೆರಿಫೈ ಹೆಂಗ್ ಮಾಡೋದು ಬೇಕಂದ್ರೆ ಇದ್ರದ್ದು ಪೂರ್ತಿ ವಿಡಿಯೋ ಒಂದು ಮಾಡಿ ಹಾಕ್ತೀನಿ. ಕಮೆಂಟ್ ಮಾಡಿ, ಏನಾದರೂ ಡೀಟೇಲ್ ವಿಡಿಯೋ ಬೇಕು RXZ 5 ಸ್ಪೀಡ್ದು ಅಂದರೆ ಕಮೆಂಟ್ ಮಾಡಿ. ಸೊ ಇದು ಇನ್ನೊಂದು RX100. ಇದಂತೂ ಇವತ್ತಂಗನೂ ಎಲ್ಲ ಶೋರೂಮ್ ಕಂಡೀಷನಲ್ಲಿ ಇರೋದು. ಇದು 86 ಮಾಡಲು, ಪಕ್ಕಾ Japan.
Japan, made in India.
So ಇದರಲ್ಲಿರೋದು RX ಕಿಂಗ್ದು silencer, steel silencer, ಎಲ್ಲ sealed engine, stock standard size bore ನೋಡ್ತಾ ಇರ್ಬೋದು. ಇಲ್ಲಿ ಮೇಡ್ ಇನ್ ಜಪಾನ್ ಕಾರ್ಬೊರೇಟರ್ ಐತೆ. ಪಕ್ಕಾ ಜಪಾನ್ ಅಂದರೆ ಇದೆಲ್ಲ ಇರುತ್ತೆ ನಿಮಗೆ. ಸೊ ಇದು 4 ಸ್ಪೀಡ್ ಗಾಡಿ, 100 4 ಸ್ಪೀಡು. 86 ಮಾಡಲ್ ಅಂದರೆ ನಿಮಗೆ ಸ್ಟೆಪ್ ಟು ಸ್ಪೋಕ್ಸ್ ಬರುತ್ತೆ. ಮತ್ತು ಹಬ್ಬು, ನಿಮಗೆ ಲೆಗ್ಗು ಮತ್ತು ಹೆಡ್ಡು ಏನು ನೋಡ್ತಾ ಇದ್ದೀರಾ, ಎಲ್ಲ ಬಫಿಂಗ್ ಆಗಿರುತ್ತೆ. ಇದು ಸ್ಟಿಲ್ ಶೋರೂಮ್ ಕಂಡೀಷನ್ ಅಂತ ಹಿಂಗೆ ಬಿಟ್ಟವ್ರೆ ಅವರು, ಏನು ರಿಸ್ಟೋರ್ ಮಾಡಿಲ್ಲ. ಬನ್ನಿ ಕೇಳವ ಸೌಂಡು. ಇಲ್ಲೂ ನೋಡಿ ಬಫಿಂಗ್ ಆಗೈತೆ, ಶೋರೂಮಿಂದಾನೇ ಬಫಿಂಗು ಇವಾಗೆಲ್ಲ ಮಾಡಿ ಹಾಕ್ತವ್ರೆ. ಆ ಟೈಮಲ್ಲೇ ಶೋರೂಮ್ ಇಂದ ಬಂದಿರೋದು. ಜಾಪಾನ್ ಮಾಡಲ್ ಅಂದ್ರೆ ಈ ತರ ಎಲ್ಲ ಬಫಿಂಗ್ ಎಲ್ಲ ಇರುತ್ತೆ. ಇದು ಗಾಡಿ ಬಗ್ಗೆ ಎಲ್ಲರಿಗೂ ತುಂಬಾ ಕನ್ಫ್ಯೂಷನ್ ಐತೆ, ಈ ಗಾಡಿ ಟೈಗರ್ ಮಾಡಲು ಅಂತ. ಅಥವಾ ಈ ಗಾಡಿ ಟೈಗರ್ ಮಾಡಲು ಅಲ್ಲ, ಲೇಟೆಸ್ಟ್ ಮಾಡಲ್ ಅಂತ ಹೇಳ್ತಾರೆ. 2003, 4, 5 ಅಲ್ಲಿ ಲಾಸ್ಟ್ ರಿಜಿಸ್ಟರ್ ಐತಲ್ಲ, ಆ ಗಾಡಿಗೆ ಲೇಟೆಸ್ಟ್ ಅಂತ ಹೇಳ್ತಾರೆ. ಅದು ಡಿಫ್ರೆನ್ಸ್ ಏನು ಅಂತ ನಾನು ಹೇಳ್ಕೊಡ್ತೀನಿ ಬನ್ನಿ. ಇದು ಮೀಟರ್ ನೋಡ್ತಾ ಇದ್ದೀರಲ್ಲ, ಇದು ಮೀಟರ್ ರೌಂಡ್ ಬರುತ್ತೆ, ಕ್ರಕ್ಸ್ ತರ, ಯಮಹ ಕ್ರಕ್ಸ್ ತರ. ನಿಮ್ಗೆ ಟೈಗರ್ ಅಂದ್ರೆ ಸ್ಕ್ವೇರ್ ಬರುತ್ತೆ, CT 100 ತರ ಸ್ಕ್ವೇರ್ ಮೀಟರ್ ಬರುತ್ತೆ. ಅದಾದ್ಮೇಲೆ ನಿಮ್ಗೆ ಬ್ರಾಕೆಟ್ಗಳು ಏನ್ ನೋಡ್ತಾ ಇದ್ದೀರಾ ನೀವು, ಹೆಡ್ಲೈಟ್ ಬ್ರಾಕೆಟ್, ಇದು ಡಿಫ್ರೆಂಟು. ಇದು ಲೇಟೆಸ್ಟ್ ಮಾಡಲ್ಗೆ ಈ ತರ ಬರೋದು. ಅದು 2003ಗೆ ಒಂಥರ ಬಂದೈತೆ, ಇದು ಲೇಟೆಸ್ಟ್ಗೆ ಒಂಥರ ಬಂದೈತೆ. ಶೋಮಾರ್ ಟೈಪ್ ಇದೆ ಇದರಲ್ಲಿ. ಸೊ ಅದಾದ್ಮೇಲೆ ಇದು ಹೇಳ್ದ್ನಲ್ಲ, ಸೊ ಇದು ಲೇಟೆಸ್ಟ್ ಮಾಡಲ್ಗೆ ಈ ತರ ಬರುತ್ತೆ. ಆಯಿಲ್ ಪಂಪ್ದು ಪೈಪ್ ಈ ಕಡೆ ಬರುತ್ತೆ. ಈ ತರ ಇದ್ರೆ ನಿಮ್ಗೆ 5 ಸ್ಪೀಡ್ ಕವರ್ ಅಲ್ಲ ಅದು. ಈ ತರ ಇದ್ರೆ ನಿಮ್ಗೆ ಲೇಟೆಸ್ಟ್ ಮಾಡಲ್ದು ಕವರ್ ಇದು. ಅದಾದ್ಮೇಲೆ ನಿಮ್ಗೆ ಇದರಲ್ಲಿ ಬರೋದು ಮಿನಿ ಕ್ಯಾಟ್, ಮಿನಿ ಕ್ಯಾಟ್ಲೆಟಿಕ್ ಅಂತ ಹೇಳ್ತಾರೆ. ಮಿನಿ ಕ್ಯಾಟ್ ಅಂದ್ರೆ ಏನ್ ಡಿಫರೆನ್ಸ್ ಅಂದ್ರೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಸ್ಟೀಲ್ ಸೈಲೆನ್ಸರ್ ಬೆಂಡ್ ಪೈಪ್ ಬರುತ್ತೆ. ಅದಾದ್ಮೇಲೆ ನಿಮ್ಗೆ ಕ್ಯಾಟ್ಲೆಟಿಕ್ ಇರುತ್ತೆ. ಇದು ಇಲ್ಲಿಂದ ಎಲ್ಲ ಸೇಮ್ ಕ್ಯಾಟ್ಲೆಟಿಕ್, ಸ್ವಲ್ಪ ಸೈಜ್ ಚಿಕ್ಕದಾಗಿರುತ್ತೆ. ನೀವು ಓಪನ್ ಮಾಡಿದ್ರು ಕ್ಯಾಟು ಆ ತರ ಮಜಾ ಬರೋದಿಲ್ಲ ನಿಮ್ಗೆ, ಓಪನ್ ಕ್ಯಾಟಲ್ಲಿ ಬರುತ್ತಲ್ಲ ಆ ತರ. ಅದು ಒಂದು ಡಿಫರೆನ್ಸು. ಇಂಡಿಕೇಟರ್ ಏನ್ ನೋಡ್ತಾ ಇದ್ದೀರಾ, ಇದು ಇಂಡಿಕೇಟರ್ ಲೇಟೆಸ್ಟ್ ಮಾಡಲ್ದೆ, 5 ಸ್ಪೀಡ್ದು ಅಲ್ಲ, ಯಾವ್ದು ಇಲ್ಲ, ಲೇಟೆಸ್ಟ್ ಮಾಡಲ್ದೆ ಕನ್ಫರ್ಮ್ ಮಾಡಿ ನಾವು ಹೇಳ್ತಾ ಇರೋದು. ಸೊ ಇದು ಇನ್ಫಾರ್ಮೇಶನ್ ಯಾರು ಹೇಳ್ಕೊಡೋದಿಲ್ಲ ಇದೆಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ನಿಮ್ಗೆ ಲೆಗ್ ಮೇಲೆ ಎಡ್ಸ್ಕಾಟ್ಸ್ ಅಂತ ಬರುತ್ತೆ. ಎಡ್ಸ್ಕಾಟ್ಸು ಯಮಹ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ರಲ್ಲ, ಟೈಅಪ್ ಆಗಿದ್ರು ಯಮಹಾಗೆ. ಎಡ್ಸ್ಕಾಟ್ಸ್ ಅಂದ್ರೆ ನಿಮ್ಗೆ JCB ಎಲ್ಲ ಬರುತ್ತಲ್ಲ, ಆ ಕಂಪ್ನಿ ಎಡ್ಸ್ಕಾಟ್ಸು. ಸ್ವಲ್ಪ ಸ್ವಲ್ಪ ಐಟಮ್ RX ಏನ್ ಐಟಮ್ ಐತೆ ಆ ಟೈಅಪ್ ಮಾಡಿ ಅವ್ರದ್ದು ಬ್ರ್ಯಾಂಡಿಂಗ್ ಇತ್ತು ಐಟಮ್ಗಳ ಮೇಲೆ. ಈ ಗಾಡಿ ಶೋರೂಮಿಂದ ಬಂದಿರೋದೇ 25,800, 799 ಓಡಿದೆ.
ಈ ಕಂಡೀಷನ್ ಐತೆ ಗಾಡಿ, ಒರಿಜಿನಲ್ ಪೇಂಟ್ ಎಲ್ಲ ಐತೆ. ಇಂಜಿನ್ ಏನು ನೋಡ್ತಾ ಇದ್ದೀರಾ, ಎಲ್ಲ ಸ್ಟಾಕೆ. ಬರೀ ಜನರಲ್ ಚೆಕಪ್ಪು, ಕ್ಲಚ್ ಪ್ಲೇಟು ಏನೇನು ಸಣ್ಣ ಪುಟ್ಟ ಇರುತ್ತೆ ಅದೆಲ್ಲ ಮಾಡಿಕೊಂಡು ಗಾಡಿ ಓಡಿಸ್ತಾ ಇರೋದು ಇದು. ಈ ಥರ ಗಾಡಿ ನಿಮಗೆ ಸಿಗೋದು ರೇರು. ಇದು ಏನಾದರೂ ಇದೇ ಗಾಡಿದು ಸಪ್ರೇಟ್ ಒಂದು ವಿಡಿಯೋ ಬೇಕಂದ್ರೆ ಅದು ಕಮೆಂಟ್ ಮಾಡಿ. ಎಲ್ಲ ಗಾಡಿಗಳದ್ದು ಒಂದೇ ವಿಡಿಯೋಲಿ ಹಾಕಿದ್ರೆ ನನಗೆ ತುಂಬ ಕಷ್ಟ ಆಗ್ಬಿಡುತ್ತೆ, ನೀವು ನೋಡೋದಿಲ್ಲ, ಸ್ಕಿಪ್ ಮಾಡ್ಬಿಡ್ತೀರಾ. ನಾವು ಬಂದ್ಬಿಟ್ಟು ಎಲ್ಲ ನಿಮಗೆ ಇನ್ನೂ 100% ಡೀಟೇಲ್ಸ್ ನಿಮಗೆ ಹೇಳ್ಕೊಡ್ತೀನಿ. ಬೇರೆ ವಿಡಿಯೋ ಬೇಕಂದ್ರೆ ನಿಮಗೆ ಇದೇ ಗಾಡಿದು ಟ್ಯಾಂಕ್ ಶೀಲ್ಡು ಸ್ವಲ್ಪ ಕೆಲಸ ಆಯಿತು ಅಂತ ಪೇಂಟ್ ಮಾಡಿ ಹಾಕವ್ರೆ. ಟ್ಯಾಂಕ್ ಶೀಲ್ಡ್ ಬಿಟ್ಬಿಟ್ಟು ಎಲ್ಲ ನಿಮಗೆ ಶೋರೂಮಿಂದ ಹೆಂಗ್ ಬರುತ್ತೆ ಹಂಗೆ ಇರೋದು. ನಿಮ್ಮದು ಮಿನಿ ಕ್ಯಾಟ್ದು ನೀವು ಕೇಳಿರಲಿಲ್ಲ ಅನ್ಸ್ಕೋತೀನಿ. ಮಿನಿ ಕ್ಯಾಟ್ದು ನಿಮಗೆ ಇತ್ತು ಹೇಳ್ಕೊಡ್ತೀನಿ. ಈ ಥರ ಡೈಮಂಡ್ ಶೇಪ್ ಬರುತ್ತೆ. ಇವಾಗೆಲ್ಲ ಇನ್ಬಿಲ್ಡ್ಗಳು ಮಾಡ್ತಾವ್ರೆ ಈ ಥರ ಶೇಪು. ನೋಡ್ತಾ ಇರ್ಬೋದು ನೀವು, ಒಂದು ಬೋಲ್ಟು ಒಂದು ನಟ್ಟು ಏನು ವೈಬ್ರೇಷನ್ ಇಲ್ಲ ಗಾಡಿಯಲ್ಲಿ, ಆ ರೇಂಜ್ಗೆ ಮೇಂಟೈನ್ ಮಾಡವ್ರೆ. ಇವತ್ತದು ನಮ್ದು ಲಾಸ್ಟ್ ಗಾಡಿ, ಫೈನಲ್ ಗಾಡಿ ಅಂತಾರಲ್ಲ ಆ ಗಾಡಿ ಇದು. ಸೊ ಇದು ಗಾಡಿಗೆ ಬಾಸ್ ಅಂತಾನೆ ಹೇಳ್ಬೋದು ನೀವು,
ಇದು ಆಕ್ಚುಲಿ ಚೆನ್ನಾಗಿ.
ಯಾಕಂದ್ರೆ ಈ ಗಾಡಿ RX competition ಕೊಟ್ಟಿರೋ ಗಾಡಿನು. ಇದರಲ್ಲಿ ನಿಮ್ಗೆ ಸ್ಟಾಕ್ ಅಲ್ಲೇ 14 BHP power, 110 cc RX 100ಗೆ competition ಅಂತಾನೆ ಹೇಳ್ಬೋದು. ಕಂಪ್ಯಾರಿಸನ್ ಏನಿಲ್ಲ ಸುಜುಕಿ ಯಮಹಾಗೆ, ಅಂದ್ರೆ ಇವಾಗಲೂ ಕಾಂಪಿಟೇಷನ್ ಕೊಡ್ತಾನೆ ಇದೆ. ಸೊ ನಮ್ದು ಸುಜುಕಿ ಸಮೂರದು ನೀವು ವಿಡಿಯೋ ನೋಡಿರ್ಬೋದು, ಶೋಗನ್ದು ಏನೇನೋ ಹಾಕಿ ನಾವು ಮಾಡಿರೋದು. ಇದ್ರದ್ದು ಏನಾದ್ರು ಡೀಟೇಲ್ ವಿಡಿಯೋ ಬೇಕು, ಶೋಗನ್ನು ಸಮೂರ ಏನ್ ಡಿಫರೆನ್ಸು, ಶಾಲಿನ್ ಬರುತ್ತೆ ಸುಜುಕಿ ಶಾಲಿನ್, ಅದು 5 ಸ್ಪೀಡು. ಇನ್ನೊಂದು ಈ ಗಾಡಿಯಲ್ಲಿ ಎಲ್ಲ ಸ್ಟಾಕೇ ಇರೋದು. ಸ್ಟಾಕ್ ಅಂದ್ರೆ ಎಲ್ಲ ಶೋರೂಮ್ ಪೆಂಡಿಂಗೇ ಇರೋದು ಎಲ್ಲ. ಬರೀ ಇದು ಇಂಜಿನ್ ಕೇಸಿಂಗು, ಹೆಡ್ಡು ಏನೇನು ಸಣ್ಣ ಪುಟ್ಟ ನೋಡ್ತಾ ಇದ್ರೆ, ಚೈನ್ ಕೇಸು, ಸೈಲೆನ್ಸರು, ಫ್ರಂಟ್ ಮಡ್ಗಾಡಿ ಎಲ್ಲ ಬರೀ ರೀಪೇಂಟ್ ಆಗಿರೋದು. ಸೊ ಸುಜುಕಿ ಸೀರೀಸ್ ಅಲ್ಲಿ ನಿಮ್ಗೆ ಸೈಲೆನ್ಸರ್ ಹೆಂಗ್ ಬರುತ್ತೆ ಅಂದ್ರೆ ಈ ತರ ಬೆಂಡ್ ಪೈಪ್ ಮತ್ತೆ ಸೈಲೆನ್ಸರು ವೆಲ್ಡ್ ಆಗಿರುತ್ತೆ. ನಮ್ಮ RX series ಅಲ್ಲಿ ನಿಮ್ಗೆ ಬೆಂಡ್ ಪೈಪ್ ಸೈಲೆನ್ಸರು ಸಪ್ರೇಟ್ ಆಗಿರುತ್ತೆ. ನಾವು ಅದಕ್ಕೆ ಲಾಕ್ ಬರುತ್ತೆ, ಅದು ಗ್ಯಾಸ್ಕೆಟ್ ಎಲ್ಲ ಹಾಕಿ ಲಾಕ್ ಮಾಡಬೇಕು. ಸುಜುಕಿ ಸೀರೀಸ್ಗೆ ಡೈರೆಕ್ಟ್ ಆಗಿ ಕೊಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಕ್ಯಾಟ್ಲೆಟಿಕ್ ತರ ಸ್ಟಾಕ್ ಸೈಲೆನ್ಸರ್ ಇದು, ಸ್ಟೀಲ್ ಸೈಲೆನ್ಸರು, ಕ್ಯಾಟ್ಲೆಟಿಕ್ ಅಲ್ಲ. ಕಮೆಂಟ್ ಮಾಡಿ, ಎಲ್ಲಾ ತರ 2 ಸ್ಟ್ರೋಕ್ ಗಾಡಿನೂ ನಾನು ಹುಡುಕಿ ನಿಮ್ಗೆ ತೋರಿಸ್ತೀನಿ. ಈ ತರ ನನ್ನ ವಿಡಿಯೋಸ್ ಬರ್ತಾ ಇರುತ್ತೆ. ಸೊ ಇನ್ನೊಂದು ಗಾಡಿ ಬಂದೈತೆ RX100. ಇದು ಜಸ್ಟ್ ಇವಾಗಲೇ ಬೆಳಗ್ಗೆನೆ ರಿಸ್ಟೋರ್ ಆಗಿರೋದು. ಐದ್ ಪೂಜೆ ಅಂತ ಕಸ್ಟಮರು ಸ್ವಲ್ಪ ಇದು ಮಾಡಿದ್ರು, ಅದಕ್ಕೆ ಎಲ್ಲ ಫಿನಿಶ್ ಮಾಡಿ ಕೊಟ್ಟವ್ರೆ. ಅಡ್ವಾಂಟೇಜ್ ಅಂದ್ರೆ ಸೆಲ್ಫ್ ಮಾಡವ್ರೆ ಇದಕ್ಕೆ, ಸೆಲ್ಫ್ ಸ್ಟಾರ್ಟು. ಸೊ ಬನ್ನಿ ತೋರಿಸ್ಕೊಡ್ತೀನಿ ನಿಮ್ಗೆ. ಯಾವುದು ಕಿಕ್ ಕೊಡ್ತಾ ಇಲ್ಲ, ಆಮೇಲೆ ನೀವು ಕಮೆಂಟ್ ಮಾಡ್ತೀರಾ.
ನನ್ನ ಪ್ರಕಾರ ಸೆಲ್ಫ್ ಸ್ಟಾರ್ಟ್ ಮಾಡಿರೋದು ಇವರೇ ಅನ್ಕೋತೀನಿ ಕರ್ನಾಟಕದಲ್ಲಿ. ಇಲ್ಲ ನೀವೇನಾದ್ರೂ ಮಾಡ್ಬಿಟ್ಟಿದ್ದೀರಾ? ನೀವೇನಾದ್ರೂ ಮಾಡಿದ್ರೆ ವಿಡಿಯೋ ಕಳಿಸಿ ಡೇಟ್ ಜೊತೆ, ಆವಾಗ ನಮಗೆ ಕನ್ಫರ್ಮ್ ಆಗೋದು. ಇದು ಹೆಂಗ್ ಮಾಡಿರೋದಂದ್ರೆ GT 650 ಬರುತ್ತಲ್ಲ, ಅದ್ರದ್ದು ಸ್ವಿಚ್ಗಳು ಹಾಕವ್ರೆ. ಮತ್ತೆ ಇದಕ್ಕೆ ಸೆಲ್ಫ್ ಸ್ಟಾರ್ಟರ್ ಏನು ಅವಶ್ಯಕತೆ ಇಲ್ಲ ಮಾಡಿರೋದಕ್ಕೆ, ಬರೀ ಮ್ಯಾಗ್ನೆಟಲ್ಲೇ ಎಲ್ಲ ವೈರಿಂಗ್ ಎಲ್ಲ ನಿಮಗೆ ಸಿಗುತ್ತೆ ಸಪ್ರೇಟಾಗಿ. ನೀವು ಏನಾದರೂ ಮಾಡಿಸ್ಬೇಕಂದ್ರೆ ಇಲ್ಲೇ ಬಂದ್ಬಿಟ್ಟು ಮಾಡಿಸ್ಕೋಬೋದು. ಇಲ್ಲ ನೀವು ಮಾಡ್ತೀರಾ ಅಂದರೆ ನೀವೇ ವೈರಿಂಗು ಕಸ್ಟಮ್ ಮಾಡ್ಬೇಕು ನೀವು. ನಿಮ್ಗೆ ಐಡಿಯಾ ಇದ್ದರೆ ನೀವು ಮಾಡ್ಕೋತೀರಾ. ಇನ್ನೊಂದ್ಸತಿ ಕೇಳಿಸ್ತೀನಿ ನೋಡಿ, ಈ ಥರ ಸ್ಟಾರ್ಟು. ಸೊ ಎಲ್ಲ ಗಾಡಿಗಳನ್ನ ನೋಡಿದ್ರಿ ನೀವು. ಸೊ ನನಗೆ ಪೂರ್ತಿ ಹೇಳ್ಕೊಡೋಕ್ಕಾಗಿಲ್ಲ, ಯಾಕಂದರೆ ವಿಡಿಯೋ ತುಂಬ ದೊಡ್ಡದಾಗ್ಬಿಡುತ್ತೆ. ಇಲ್ಲ ಒಂದೊಂದು ಗಾಡಿ ಸಪ್ರೇಟ್ ವಿಡಿಯೋ ಬೇಕು, ಕಂಪ್ಯಾರಿಸನ್ ವಿಡಿಯೋ ಬೇಕು, ಡೀಟೇಲ್ಡ್ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮಾಡಿ, ಅದು ಮಾಡಿಕೊಡ್ತೀನಿ ನಿಮಗೆ.
ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ, thank you ಅಪ್ಪಿ, thank you.